ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಚಕ್ರಗಳನ್ನು ಮಂತ್ರದ ಮೂಲಕ, ಯಾವುದೇ ಮಂತ್ರದ ಮೂಲಕ ಬ್ಯಾಲೆನ್ಸ್ಗೊಳಿಸಲು ಸಾಧ್ಯನಾ, ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಬೇರೊಂದು ವಿಡಿಯೋದಲ್ಲಿ ಯಾವುದೇ ಮಂತ್ರದಿಂದ ಚಕ್ರವನ್ನು ಜಾಗೃತಿಗೊಳಿಸಲು ಸಾಧ್ಯನಾ ಅನ್ನೋದನ್ನು ತಿಳಿದ್ವಿ. ಈಗ ಯಾವುದೇ ಮಂತ್ರದಿಂದ ಚಕ್ರಗಳನ್ನು ಬ್ಯಾಲೆನ್ಸ್ಗೊಳಿಸಲು ಸಾಧ್ಯನಾ? ಬ್ಯಾಲೆನ್ಸ್ ಅಂದ್ರೇನು? ಸಮತೋಲನ ಸ್ಥಿತಿ. ಸಮತೋಲನ ಸ್ಥಿತಿಗೆ ಕಾಯ್ದುಕೊಳ್ಳಲು ಸಾಧ್ಯನಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಈಗ ಗಮನಿಸಿ, ಈ ಚಕ್ರಗಳು ವೈಪರೀತ್ಯವಾಗಿರ್ತವೆ, ವ್ಯತ್ಯಾಸವಾಗಿರ್ತವೆ ಅಂದರೆ ಅದರಲ್ಲಿ ಬ್ಲಾಕೇಜಸ್ ಉಂಟಾಗಿರುತ್ತೆ, ಬ್ಲಾಕ್ ಆಗಿರ್ತವೆ, ಬಂದಿಯಾಗಿರ್ತವೆ. ಈ ಬಂದಿಯಾಗಿರುವ ಕಾರಣದಿಂದ ವ್ಯತ್ಯಾಸಗಳು ಉಂಟಾಗ್ತವೆ. ಉದಾಹರಣೆಗೆ ಒಂದು 4ರಿಂದ 5 ಕಲರ್ ಕುಂಕುಮವನ್ನು ತುಂಬತಕ್ಕಂಥ ಕುಂಕುಮ ಬಟ್ಟಲು, ಒಂದು 4ರಿಂದ 5 ಕಲರ್ ತುಂಬುವಂತಹ ರೌಂಡ್ ಇರ್ತಕ್ಕಂಥ ಕುಂಕುಮ ಬಟ್ಟಲು, ಒಂದು 5 ಕಪ್ಗಳಿದ್ದಾವೆ, ಅದರ ಮಧ್ಯದಲ್ಲಿ ಹಿಡಿಪಿದೆ. ಈಗ ನಾನೇನು ಮಾಡ್ತೇನೆ, ಒಂದೇ ಕಡೆ ಸೈಡ್ಗೆ 1 2 3 3 ಕಲರ್ ಕುಂಕುಮ ತುಂಬ್ತೇನೆ, ಅಥವಾ ಕನಿಷ್ಠ 2 ತುಂಬ್ತೇನೆ, 3 ಖಾಲಿ ಇರಲಿ ಬಿಡಿ. ಈ 2 ಕುಂಕುಮ ತುಂಬಿದ್ದಂತಹ ಬಟ್ಲನ್ನು ನಾವೀಗ ಇಟ್ಕೊಂಡ್ರೆ ಏನಾಗುತ್ತೆ, ಯಾವುದು ತೂಕ ಇದೆ ಅದು ಈ ಕಡೆ ಜಗ್ಗುತ್ತೆ ಅಲ್ವೇನು? ಆ ಸಂದರ್ಭದಲ್ಲಿ ಯಾವುದು ತೂಕ ಇತ್ತು ಅದು ಏನು ಈ ಕಡೆ ಜಗ್ಗುತ್ತು, ಅದೇನಾಯಿತು? ಬ್ಲಾಕ್. ಚಕ್ರಗಳಲ್ಲಿ ಬ್ಲಾಕೇಜಸ್ ಅಂದ್ರೆ ಏನು? ಯಾವ ಚಕ್ರಗಳು ಶುದ್ಧವಾಗಿರ್ತಾವೆ, ದಳಗಳಿರ್ತಾವೆ, ಆ ದಳಗಳಲ್ಲಿ ಹೋಗಿ ಕಲುಷಿತತೆ ವಾಯು ಅಥವಾ ಮಾಂಸ ಇತ್ಯಾದಿ, ರಕ್ತ ಇತ್ಯಾದಿ ಬೆಳೆದುಕೊಳ್ತಕ್ಕಂಥದ್ದು. ಯಾಕೆಂದರೆ ಸೂಕ್ಷ್ಮ ಶರೀರದ ಆಧಾರವಾಗಿ ಈ ಭೌತಿಕ ಶರೀರ ಇರ್ತಕ್ಕಂಥದ್ದು. ಆ ಸೂಕ್ಷ್ಮ ಶರೀರ ಕಾರ್ಯ ಮಾಡಲಿಲ್ಲ ಅಂತ ಅಂದರೆ ಭೌತಿಕ ಶರೀರ ಕಾರ್ಯ ಮಾಡುವುದಿಲ್ಲ. ಹೀಗಾಗಿ ಆ ಚಕ್ರದಲ್ಲಿ ಯಾವಾಗ ಒಂದು ಕಡೆ ಬ್ಲಾಕೇಜಸ್ ಆಗುತ್ತೆ, ಕೆಟ್ಟ ವಾಯು, ಕೆಟ್ಟ ಈ ಚರ್ಮ ಅಥವಾ ರಕ್ತ, ಮಾಂಸ, ಮಜ್ಜ ಇತ್ಯಾದಿ ಅದಕ್ಕೆ ಹೊಂದಿಕೆಯಾದಂತೆ ಅದು ಸಕಾರಾತ್ಮಕವಾಗಿ ಅಲ್ಲ, ಹಾನಿಕಾರಕವಾಗಿ ಫಿಲ್ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ? ಇಂಬ್ಯಾಲೆನ್ಸ್ ಅಂತ. ಅದನ್ನು ಬ್ಯಾಲೆನ್ಸ್ಗೊಳಿಸ್ಬೇಕು. ಅದಕ್ಕೆ ನಾವೇನು ಮಾಡ್ಬೇಕು? ಕುಂಕುಮದ 5 ಕಲರು ಕುಂಕುಮದ ಬಟ್ಲಿದ್ರೆ ಅಥವಾ 6 ಕಲರು ಕುಂಕುಮವನ್ನು ಹಾಕ್ತಕ್ಕಂಥ ಬಟ್ಲಿದ್ರೆ ಹಾಕಿದ್ರೆ 6 ಕಲರ್ನು ಕೂಡ ಆ ಬಟ್ಲಿನ ಒಂದೊಂದು ಬಟ್ಲಿಗೆ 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 ಹಾಕೊಂಡು ಮಧ್ಯದಲ್ಲಿ ಇರ್ತಕ್ಕಂಥ ಹಿಡ್ಪನ್ನು ಹಿಡ್ಕೊಂಡ್ರೆ ಸಮಾನಾಂತರವಾಗಿರುತ್ತೆ. ಅದು ಕುಂಕುಮನೂ ಕರೆಕ್ಟಾಗಿ ತುಂಬಬೇಕು. ಒಂದು ಕಡೆ ತುಂಬ ತುಂಬಿಟ್ಟು ಇನ್ನೊಂದು ಕಡೆಗೆ ಸ್ವಲ್ಪ ತುಂಬಿಟ್ರೆ ಆಗೋದಿಲ್ಲ, ಅದು ಇಂಬ್ಯಾಲೆನ್ಸ್ ಆಗುತ್ತೆ. ಅದರಿಂದಾಗಿ ನಾವು ಕುಂಕುಮದ ಬಟ್ಲೇನಿರ್ತವೆ, 6 ಕಪ್ಗಳಿರ್ತಕ್ಕಂಥ ಕುಂಕುಮದ ಬಟ್ಲನ್ನು ನಾವು ಇಟ್ಕೊಂಡಾಗ 6 ಕಪ್ಗೂ ಕೂಡ ಅಳತೆ ಮಾಡಿ ಸಮ ಪ್ರಮಾಣದಲ್ಲಿ ಕಲರ್ಫುಲ್ ಕುಂಕುಮಗಳನ್ನೇ ತುಂಬಿದ್ರೂ ಕೂಡ ಅದು ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ಅದನ್ನು ಖಾಲಿ ಮಾಡಿ ಹಿಂಗೆ ಇಟ್ಕೊಂಡ್ರು ಕೂಡ ಬ್ಯಾಲೆನ್ಸ್ ಇರುತ್ತೆ. ಒಂದು ಶುದ್ಧವಾಗಬೇಕು, ಎಲ್ಲ ಇನ್ನೊಂದು ಪೂರ್ಣ ಬ್ಲಾಕ್ ಆಗಬೇಕು. ಬ್ಲಾಕ್ ಆದರೆ ಗೋವಿಂದ ದೇವರ ರೀತಿ ಪೂರ್ಣ ಶುದ್ಧವಾಗಬೇಕು. ಅದಕ್ಕೋಸ್ಕರ ಬ್ಯಾಲೆನ್ಸ್ ಮಂತ್ರದ ಮೂಲಕ ಬ್ಯಾಲೆನ್ಸ್ಗೊಳಿಸಲು ಸಾಧ್ಯ. ಖಂಡಿತ ಒಂದು ಮಂತ್ರವನ್ನು ನೀವು ಹೇಳೋದ್ರಿಂದ ಆ ಮಂತ್ರದ ದೈವಶಕ್ತಿಯ ಅನುಗ್ರಹವನ್ನು ನೀವು ಪ್ರಾಪ್ತಿಗೊಳಿಸಿಕೊಂಡರೆ ಆ ಮಂತ್ರದಿಂದ ಪರಿಹಾರವಾಗದಿದ್ದರೂ ಆ ಮಂತ್ರದ ಕಾರಣದಿಂದಾನೇ ಆ ಚಕ್ರಗಳ ಬ್ಲಾಕೇಜಸ್ ಏನಿರುತ್ತೆ, ಆ ಚಕ್ರದ ಬ್ಲಾಕೇಜಸ್ ತೆಗೀತಕ್ಕಂತಹ ಆಹಾರ ಸೇವನೆ, ಆಚರಣೆ, ದೈವಿಕ ಕಾರ್ಯಗಳು, ಇನ್ನಿತರ ಪರಿಹಾರ ಇತ್ಯಾದಿ ವಿಧಾನಗಳನ್ನು ಕಲ್ಪಿಸುತ್ತಾರೆ. ಅದರಲ್ಲೂ ವಿಶೇಷವಾಗಿ ಸರಳ ವಿಧಾನಗಳು. ಈ ಸರಳವಾದಂತಹ ವಿಧಾನದಲ್ಲಿ ಆ ಬ್ಲಾಕೇಜಸ್ ಎಂಬತಕ್ಕಂಥದ್ದೇನಿರುತ್ತೆ, ಆ ಸರಳ ವಿಧಾನಗಳಲ್ಲಿ ಬ್ಲಾಕೇಜಸ್ ಅನ್ನು ತೆಗಿತಕ್ಕಂಥದ್ದಾಗುತ್ತೆ. ಉದಾಹರಣೆಗೆ ವ್ಯಾಯಾಮ, ಧ್ಯಾನ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಈ ವಿಧಾನ ಆಹಾರ ಸೇವನೆ ಅಥವಾ ವಾತಾವರಣದಲ್ಲಿನ ಸಕಾರಾತ್ಮಕ ತತ್ವದ ಸೇವನೆ, ಇದರ ಮೂಲಕ ಕೂಡ ಆ ಚಕ್ರಗಳಲ್ಲಿ ಆಗಿರ್ತಕ್ಕಂತಹ ಇಂಬ್ಯಾಲೆನ್ಸ್ ಏನಿದೆ ಆ ಇಂಬ್ಯಾಲೆನ್ಸ್ ತೆಗಿತಾರೆ, ಬ್ಯಾಲೆನ್ಸ್ಗೊಳಿಸ್ತಾರೆ. ಆದರೆ ನೇರವಾಗಿ ಇದೇ ಮಂತ್ರದಿಂದಾನೇ ಆ ಬ್ಲಾಕೇಜಸ್ ಹೋಗುತ್ತೆ ಅನ್ನೋದು ಸಾಧ್ಯ ಇದೆ. ಆದರೆ ಆ ಒಂದು ಮಂತ್ರದಿಂದಾನೇ ಏಕೈಕ ಮಾರ್ಗ ಅಂತಿಲ್ಲ. ಆ ಮಂತ್ರವನ್ನು ಹೇಳೋ ಕಾರಣದಿಂದ ದೈವಶಕ್ತಿಯ ಅನುಗ್ರಹದಿಂದ ಬೇರೆ ಬೇರೆ ಉಪಾಯಗಳು, ಬೇರೆ ಬೇರೆ ವಿಧಾನಗಳು, ಬೇರೆ ಬೇರೆ ಕಾರ್ಯಗಳನ್ನು ಮಾಡಿಸ್ತಾರೆ. ಆ ಸಕಾರಾತ್ಮಕತೆಯನ್ನು 100% ನೀಡ್ತಾರೆ. ಆದರೆ ನೀವೇನು ಮಂತ್ರ ಹೇಳ್ತಾ ಇದ್ದೀರಾ, ಆ ಒಂದು ಮಂತ್ರದಿಂದ ಆ ಚಕ್ರವನ್ನು ಬ್ಯಾಲೆನ್ಸ್ಗೊಳಿಸಲು ಸಾಧ್ಯನಾ ಎಂಬತಕ್ಕಂಥದ್ದು ಮಾತ್ರ ತಿಳಿದೆ.
ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ದೈವಿಕ ಅನುಗ್ರಹ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಥಾಶಕ್ತಿಮತಿ ನಿಷ್ಠೆಯಿಂದ ಪ್ರಯತ್ನ ಮಾಡಲೇಬೇಕು. ನಿಷ್ಠೆಯಿಂದ ಪ್ರಯತ್ನ ಮಾಡದಿದ್ರೆ ಫಲ ಕೂಡ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ನಿಷ್ಠೆಯಿಂದ ಪ್ರಯತ್ನವನ್ನು ಕೂಡ ಮಾಡಬೇಕು. ಆ ರೀತಿಯಾಗಿ ಮಾರ್ಗಗಳನ್ನ ಕಲ್ಪಿಸ್ತಾರೆ. ಒಂದು ವೇಳೆ ದೈವಿಕ ಅನುಗ್ರಹ ಕೃಪೆ ಪ್ರಾಪ್ತಿ ಆದಂತಹ ಪಕ್ಷದಲ್ಲಿ ಬ್ಲಾಕೇಜಸ್ ಅನ್ನು ಕೂಡ ಅದೇ ಮಂತ್ರದಿಂದ ಕೂಡ ನಿವಾರಣೆ ಮಾಡಲಾಗತ್ತೆ. ಹೇಗೆ? ಅದೇ ದೈವಿಕ ಶಕ್ತಿ ಸಮರ್ಥರಿರ್ತಾರೆ. ಯಾವ ಮಂತ್ರವನ್ನು ನೀವು ಹೇಳ್ತಾ ಇರ್ತೀರಿ ಆ ದೈವಿಕ ಶಕ್ತಿ ಸಮರ್ಥರಿರ್ತಾರೆ. ಅಂತ ಸಂದರ್ಭದಲ್ಲಿ ಆದೇಶಗಳ ಮೂಲಕ ಆ ದೂಷಿತ ವಾಯು, ಆ ದೂಷಿತ ಶಕ್ತಿ ಇತ್ಯಾದಿ ಏನು ಬ್ಲಾಕ್ ಆಗಿರ್ತವಲ್ಲ ಹೋಗಿ ಸೇರಿಕೊಂಡು ಅವುಗಳು ಆ ಜಾಗದಿಂದ ಹೊರಬರ್ತಾರೆ. ಆ ಜಾಗಗಳನ್ನು ಕಲುಷಿತವಾಗಿರ್ತಕ್ಕಂಥದ್ದೆಲ್ಲ ಕೂಡ ಅದನ್ನು ಶುದ್ಧೀಕರಣ ಮಾಡ್ತಕ್ಕಂಥ ವಿಧಾನಗಳು ನಡೀತಾ. ದೈವಿಕ ಅನುಗ್ರಹ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು ಅಗತ್ಯ. ಚಕ್ರಗಳನ್ನು ಅವಶ್ಯವಾಗಿ ಬ್ಯಾಲೆನ್ಸ್ ಮಾಡ್ಬೋದು. ಉದಾಹರಣೆಗೆ ಯಾರಿಗೆ ಮದುವೆ ಆಗ್ತಾ ಇರೋದಿಲ್ಲ ಅಂತಹ ಸಂದರ್ಭದಲ್ಲಿ ಹೆಣ್ಮಕ್ಳಾದ್ರೂ ಅಷ್ಟೇ ಗಂಡ್ಮಕ್ಳಾದ್ರೂ ಅಷ್ಟೇ, ಹೆಣ್ಮಕ್ಳಿದ್ದಂತಹ ಪಕ್ಷದಲ್ಲಿ ಬಲಭಾಗದ ಪಾರ್ಶ್ವ ತಲೆಯಿಂದ ಕಾಲಿನವರೆಗೂ, ಗಂಡ್ಮಕ್ಳಾದಂತಹ ಪಕ್ಷದಲ್ಲಿ ಎಡಭಾಗದ ಪಾರ್ಶ್ವ ತಲೆಯಿಂದ ಕಾಲಿನವರೆಗೂ. ಯಾರಿಗೆ ಮದುವೆ ಆಗ್ತಾ ಇರೋದಿಲ್ಲ, ಸಮಯ ಮೀರ್ತಾ ಇದೆ, ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ದೋಷ ಇತ್ಯಾದಿಗಳು ಸಮಸ್ಯೆಗಳು ಬಾಧಿಸ್ತಾ ಇದ್ದಾವೆ, ಯಾವುದಾದ್ರೂ ಆತ್ಮದ ಹಾವಳಿ ಇದ್ದೆ, ಅಥವಾ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆಗಳ ಕಾರಣ ಏನೋ ಒಂದಿರ್ಬೋದು, ಅದಕ್ಕೆ ಅಣ್ಣ ಮದುವೆ ಆಗಿಲ್ಲ, ಅಕ್ಕ ಮದುವೆ ಆಗಿಲ್ಲ, ಅವ್ರ ಮದುವೆ ಆಗಿಲ್ಲ, ಇವ್ರ ಮದುವೆ ಆಗಿಲ್ಲ, ನಮ್ಮ ಮನೆಯಲ್ಲಿ ಮನೆ ಮಾಡಿಲ್ಲ, ಇನ್ನೂ ಜಾಬ್ ಸಿಕ್ಕಿಲ್ಲ, ಏನೇ ಕಾರಣ ಇರ್ಬೋದು. ಆ ಸಂದರ್ಭದಲ್ಲಿ ವಯಸ್ಸು ಮೀರಿ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಇಡ ಮತ್ತು ಪಿಂಗಳ ನಾಡಿಯನ್ನ ನೀವು ಪರೀಕ್ಷಿಸಿದಂತಹ ಪಕ್ಷದಲ್ಲಿ ಕೆಲಸ ಆಗತ್ತೆ ಆಗೋದಿಲ್ಲ ಅಂತ ಹೇಳ್ದೆ ಅಲ್ವಾ? ಹಾಗೆಯೇ ಈ ಒಂದು ಪಾರ್ಶ್ವಗಳನ್ನ ನೀವು ಚೆಕ್ ಮಾಡಿದಂತಹ ಪಕ್ಷದಲ್ಲಿ ಚೆಕ್ ಮಾಡೋದು ಹೇಗೆ ಹಾಗಾದ್ರೆ? ಎಡಭಾಗ ಹಗುರು, ಹೆಣ್ಮಕ್ಳಿಗೆ ಎಡಭಾಗ ಹಗೂರವಿದ್ದರೆ ಬಲಭಾಗ ತೂಕದಿಂದ ಕೂಡಿರುತ್ತೆ, ಅಂದರೆ ಕೆಟ್ಟ ವಾಯುತತ್ವದಿಂದ ಸೇರ್ಕೊಂಡಿರುತ್ತೆ. ಹಾಗೆ ಗಂಡ್ಮಕ್ಳಿಗೆ ಬಲಭಾಗ ಹಗೂರವಿದ್ದರೆ ಎಡಭಾಗ ಭಾರದಿಂದ ಕೂಡಿರುತ್ತೆ, ಅಥವಾ ದೇಹದಲ್ಲಿ ನೋವುಗಳು ಇರ್ತಕ್ಕಂಥದ್ದು. ಹೆಣ್ಮಕ್ಳಿಗೆ ಗಂಡು ಸೇಮ್ ನೋವುಗಳಿರ್ತಕ್ಕಂಥದ್ದು. ಅದರಿಂದ ಕಾರಣ ಏನು? ಯಾವ ಎಲ್ಲ ಚಕ್ರದಲ್ಲೂ ಬ್ಲಾಕೇಜಸ್ ಆಗಿರೋದಿಲ್ಲ.
ಯಾವ ಚಕ್ರ ವಿಶೇಷವಾಗಿ ಮದುವೆಗೆ ಸಂಬಂಧಪಟ್ಟಂತೆ ಇರುತ್ತೆ? ಒಂದು ಮೂಲಾಧಾರ, ಇನ್ನೊಂದು ಸ್ವಾಧಿಷ್ಠಾನ. ಈ ಎರಡು ಚಕ್ರಗಳೇ ಬ್ಲಾಕ್ ಆಗೋದು. ಒಂದು ಮೂಲಾಧಾರ, ಮತ್ತೊಂದು ಸ್ವಾಧಿಷ್ಠಾನ. ಹೆಚ್ಚಿನದಾಗಿ ಮೂಲಾಧಾರ ಚಕ್ರನೇ ಬ್ಲಾಕ್ ಆಗ್ತಕ್ಕಂಥದ್ದು. ಯಾರು ಆ ಮೂಲಾಧಾರ ಚಕ್ರ ಜೀವನವನ್ನ ಮುಗಿಸ್ಕೊಂಡು ಈ ಜೀವನದಲ್ಲಿ ಒಂದು ಪ್ರಗತಿಪರ ಕಾರ್ಯಕ್ಕೆ ಬಂದಿರ್ತಾರೆ, ಸ್ವಾಧಿಷ್ಠಾನ ಚಕ್ರದಿಂದ ಅವರ ಜೀವನ ಪ್ರಾರಂಭ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಸ್ವಾಧಿಷ್ಠಾನ ಚಕ್ರದ ಬ್ಲಾಕೇಜಸ್ ಆಗಿರುತ್ತೆ. ಆದಾಗ್ಯೂ ಅದೊಂದು ಚಕ್ರದ ಬ್ಲಾಕೇಜಸ್ ಆಗಿದ್ರೂ ಕೂಡ ದೇಹದಲ್ಲಿ ಎಡಪಾರ್ಶ್ವ ಬಲಪಾರ್ಶ್ವ, ನಾನು ಮೊದಲೇ ಹೇಳಿದಂತೆ ಹೆಣ್ಮಕ್ಳು ಯಾವ ಸೈಡ್ ಗಂಡ್ಮಕ್ಳು ಯಾವ ಸೈಡು ಅದನ್ನು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಉತ್ತರ ಗೊತ್ತಾಗ್ಬಿಡುತ್ತೆ ನಿಮ್ಮ ಸಮಸ್ಯೆ ಏನಂತ. ಅದು ದೋಷದ ಕಾರಣದಿಂದ, ಅನ್ಯ ಆತ್ಮಗಳ ಕಾರಣದಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಆ ರೀತಿಯಾಗಿ ಆಗಿರುತ್ತೆ. ಹಾಗಾಗಿ ಅದನ್ನು ಬ್ಯಾಲೆನ್ಸ್ಗೊಳಿಸೋದು ಮಂತ್ರಗಳ ಮೂಲಕ ಸಾಧ್ಯ. ಅದಕ್ಕೆ ಸೂಕ್ತ ಪರಿಹಾರ ಇತ್ಯಾದಿಗಳನ್ನು ಮಾಡ್ಕೋತಕ್ಕಂಥ ಕಾರ್ಯವನ್ನು ಮಾಡಿದ್ರು ಕೂಡ ಬ್ಲಾಕೇಜಸ್ ನಿವಾರಣೆ ಆಗ್ತವೆ. ಆದರೆ ಯಾವ ಮಂತ್ರ ಹೇಳ್ತಾ ಇರ್ತೀರಿ ಅದರಿಂದ ಬ್ಯಾಲೆನ್ಸ್ ಆಗುತ್ತಾ? ಆಗತ್ತೆ. ಅದಕ್ಕೂ ಮೀರಿ ಕಾರ್ಯಗಳನ್ನು ಕೂಡ ಮಾಡಬೇಕಾಗತ್ತೆ. ದೈವಿಕ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದೇನಿದೆ ಅದು ತುಂಬ ಚೆನ್ನಾಗಿ ನೀವು ಪ್ರಾಪ್ತಿಗೊಳಿಸ್ಕೊಂಡ್ರೆ ಅಥವಾ ದೈವಿಕ ಮಾರ್ಗಗಳು ನಿಮಗೆ ಪ್ರಶಸ್ತಗೊಳಿಸಿದ್ದನ್ನು ನೀವು ಆಚರಣೆ ಮಾಡಿಕೊಂಡ್ರೆ ಖಂಡಿತ ಬ್ಲಾಕೇಜಸ್ ಹೋಗ್ತವೆ. ಹಾಗೆ ಒಂದು ದೈವಶಕ್ತಿ ಅನುಗ್ರಹ ಕೃಪೆಯನ್ನು ನೀವು ಪಡೆದಂತಹ ಪಕ್ಷದಲ್ಲೂ ಆ ಸಂದರ್ಭದಲ್ಲೂ ಕೂಡ ಬ್ಲಾಕೇಜಸ್ ಹೋಗ್ತವೆ. ಅದನ್ನು ನೀವು ಎಷ್ಟು ಅಂತ ದೈವಿಕ ಆಚರಣೆ ಮಾಡ್ತೀರಾ, ಮಂತ್ರ ಜಪಗಳನ್ನು ಮಾಡ್ತೀರಾ, ಅದನ್ನು ಬ್ಯಾಲೆನ್ಸ್ ತಂದ್ಕೊಳ್ಳಿಕ್ಕೆ ಎಷ್ಟು ಶ್ರಮ ಪಡ್ತೀರಾ ಅದು ಮುಖ್ಯ ಆಗುತ್ತೆ. ಜೊತೆಗೆ ಜಾತಕದಲ್ಲಿನ ದೋಷಗಳ ನಿವಾರಣೆ ನಿವೃತ್ತಿ ಆಗಲೇಬೇಕು. ಆ ಜಾತಕದಲ್ಲಿನ ದೋಷಗಳು ನಿವೃತ್ತಿ ಆದರೆ ಆ ಬ್ಲಾಕೇಜಸ್ ನಿಮ್ಗೆ ಗೊತ್ತಾಗೋದಿಲ್ಲ. ನೀವು ಮಂತ್ರ ಹೇಳೋದು ಬೇಡ, ಬೇರೆ ಆಚರಣೆ ಮಾಡೋದು ಬೇಡ, ಹೋಗ್ಬಿಟ್ಟಿರ್ತಾರೆ, ಅದಿರೋದಿಲ್ಲ. ಅದಿದ್ದರೆ ಮದುವೆ ಆಗಿರ್ತಕ್ಕಂಥವ್ರಿಗೂ ಸಮಸ್ಯೆ. ಮದುವೆ ಆದವರು ಚೆಕ್ ಮಾಡ್ಕೊಳ್ಳಿ ಇದನ್ನು ವಿಡಿಯೋ ನೋಡಿದ ನಂತರ. ನಿಮಗೆ ಹೊಂದಾಣಿಕೆ ಇಲ್ಲ, ಮನಸ್ತಾಪಗಳು, ತಾರತಮ್ಯ ನಿಮ್ಮಲ್ಲೇ, ಹೆಂಡ್ತಿ ಅನ್ಕೊಂಡ್ರೆ ಹಾಗೆ, ಗಂಡನ್ ಕಂಡ್ರೆ ಹೀಗೆ ಅಂತ ಏನೋ ಒಂದು ರೀಸನ್ ಉಂಟಾಗಿದೆ, ಒಟ್ಟಾರೆಯಾಗಿ ನಿಮ್ಮಲ್ಲಿ ಹೊಂದಾಣಿಕೆ ಇಲ್ಲ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲೂ ಕೂಡ ನಿಮ್ಮನ್ನು ನೀವು ಟೆಸ್ಟ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಆ ರೀತಿಯಾಗಿ ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅದನ್ನು ಪರಿಶೀಲನೆಯನ್ನು ಮಾಡಿಸ್ಕೊಂಡು ಪರಿಹಾರವನ್ನು ಕೂಡ ನೀವು ಮಾಡ್ಕೋಬೇಕು. ಅದರಿಂದ ಕೂಡ ಬ್ಲಾಕೇಜಸ್ ಏನು ಕೂತಿರ್ತಾವೆ, ಅವಕ್ಕೆ ಬೇರೆ ದಾರಿ ಇರೋದಿಲ್ಲ, ಪರಿಹಾರ ಆದಮೇಲೆ ಹೋಗ್ಬೇಕಾಗತ್ತೆ. ಹಾಗೆ ಮಂತ್ರಗಳನ್ನು ಹೇಳುವ ಮುಖೇನ ಕೂಡ ಆ ಸಂದರ್ಭಕ್ಕೆ ದೈವಿಕ ಕೃಪೆ ಎಂಬತಕ್ಕಂಥ ಪ್ರಾಪ್ತಿ ಆಗುತ್ತೆ, ಮತ್ತು ದೈವಿಕ ಮಾರ್ಗದರ್ಶನ, ದೈವಶಕ್ತಿಯ ಡೈರೆಕ್ಷನ್ ಲಭ್ಯ ಆಗುತ್ತೆ. ಇನ್ನು ನೀನಲ್ಲಿ ಕೂರ್ತಕ್ಕಂಥದ್ದಿಲ್ಲ, ನೀನು ಹೊರಗಡೆ ಹೋಗ್ಬೇಕಂತ ಆಗಲೂ ಕೂಡ ಅದು ಪರಿಹಾರ ಆಗುತ್ತೆ. ಆ ಸಂದರ್ಭದಲ್ಲಿ ಚಕ್ರ ಬ್ಯಾಲೆನ್ಸ್ ಆಗ್ತದೆ. ಈ ರೀತಿಯಾಗಿ ಮಂತ್ರದ ಮೂಲಕ ಆ ಮಂತ್ರಕ್ಕೆ ಸಂಬಂಧಪಟ್ಟಂಥ ದೈವಶಕ್ತಿಯ ಅನುಗ್ರಹ ಕೃಪೆಯ ಮೂಲಕ ಕೂಡ ಚಕ್ರಗಳನ್ನು ಬ್ಯಾಲೆನ್ಸ್ಗೊಳಿಸ್ಬೋದು, ಸಕಾರಾತ್ಮಕ ಜೀವನವನ್ನು ನಡೆಸಬಹುದು. ಭೌತಿಕ ಜೀವನದಲ್ಲಿ ಈ ಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು ಬಲು ಮುಖ್ಯ.
ಈ ಇಂಬ್ಯಾಲೆನ್ಸ್ ಇದ್ದಂತಹ ಪಕ್ಷದಲ್ಲಿ ಮನುಷ್ಯನ ಯಾವುದೇ ಕಾರ್ಯಗಳಲ್ಲೂ ಕೂಡ ಯಶಸ್ಸಾಗಲಿಕ್ಕೆ ಸಾಧ್ಯವಾಗಿರುವುದಿಲ್ಲ. ಅಡಚಣೆಗಳು, ಬಾಧೆಗಳು ಬರ್ತಾ ಇರ್ತವೆ. ಅದರಿಂದ ಬ್ಯಾಲೆನ್ಸ್ ಆಗೋದು ಅಗತ್ಯ ಅಂತ ಹೇಳ್ತಾ, ಮಂತ್ರದ ಮೂಲಕ ಸಾಧ್ಯ ಇದೆ, ದೈವಶಕ್ತಿ ಕೃಪೆ ಮೂಲಕ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.